Hi everyone, welcome back to my channel. So friends, ನಾನು ಈ ದಿನ ಈ ವಿಡಿಯೋದಲ್ಲಿ ಒಂದು ಐತಿಹಾಸಿಕ ಉಳ್ಳಂತಹ ಒಂದು ದೇವಾಲಯದ ಬಗ್ಗೆ ನಾನು ನಿಮಗೆ ಪರಿಚಯ ಮಾಡಿಸ್ಕೊಡ್ತಾ ಇದ್ದೀನಿ. ಸೊ ಈ ದೇವಾಲಯದ ಬಗ್ಗೆ ನಿಮಗೆ ತಿಳ್ಕೊಂಡ್ಮೇಲೆ ನಿಮಗೆ ಈ ದೇವಾಲಯದ ಬಗ್ಗೆ ತುಂಬಾ ಗೌರವ ಮೂಡುತ್ತೆ. ಸೊ ಹಾಗಾಗಿ ಈ ವಿಡಿಯೋವನ್ನು ಫುಲ್ ವಿಡಿಯೋ ವಾಚ್ ಮಾಡಿ ಅಂತ ಕೇಳ್ಕೊತಾ ನಾನು ಈ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಫ್ರೆಂಡ್ಸ್, ನೀವು ಇಲ್ಲಿ ನೋಡ್ತಾ ಇರ್ಬೋದು, ನಾನು ಮತ್ತು ನಮ್ಮ ಅಪಾರ್ಟ್ಮೆಂಟಲ್ಲಿರೋ ನನ್ನ ಫ್ರೆಂಡ್ಸ್ ಎಲ್ಲರೂ ಕೂಡ ಈ ದೇವಸ್ಥಾನದ ಹತ್ರ ಬರ್ತಾ ಇದ್ದೀವಿ. ಸೊ ಯಾವ ದೇವಸ್ಥಾನ ಅಂತಲೂ ಸಹ ನಾನು ನಿಮಗೆ ಪರಿಚಯ ಮಾಡಿಕೊಡ್ತೀನಿ. ಟಿ ನರಸೀಪುರದಲ್ಲಿರುವಂತಹ ತಿರುಮಕೂಡಲಿನ ಅಗಸ್ತೇಶ್ವರ ದೇವಾಲಯ. ಸೊ ನಾವು ತಿರುಮಕೂಡಲು ಎಂಟ್ರೆನ್ಸ್ ಬಂದ ತಕ್ಷಣವೇ ಚೌಡೇಶ್ವರಿ ದೇವಸ್ಥಾನ ಇದೆ. ಚೌಡೇಶ್ವರಿಗೆ ಹೋಗಿ ಒಂದ್ಸಾರಿ ನಮಸ್ಕಾರ ಮಾಡಿಕೊಂಡು ನಂತರ ನಾವು ಅಗಸ್ತೇಶ್ವರ ದೇವಸ್ಥಾನಕ್ಕೆ ಈಗ ಹೋಗ್ತಾ ಇದ್ದೀವಿ. ಸೊ ಈ ದಿನ ನಾವು ಅಗಸ್ತೇಶ್ವರ ದೇವಸ್ಥಾನಕ್ಕೆ ಹೋಗೋದಕ್ಕೆ ಕಾರಣ ಏನಪ್ಪ ಅಂದರೆ, 7 ವರ್ಷಗಳಿಂದ ಡೆಮಾಲಿಸ್ ಮಾಡಿಸಿದ್ರು. ಅಂದರೆ ತುಂಬ ಹಳೆಯ ದೇವಸ್ಥಾನ ಆಗಿರೋದ್ರಿಂದ ಡೆಮಾಲಿಸ್ ಮಾಡಿದರು. ಸೊ ಹಾಗಾಗಿ ಇದನ್ನು ಕನ್ಸ್ಟ್ರಕ್ಷನ್ ಮಾಡಿ ಇವಾಗ ಇವತ್ತು ಇನಾಗ್ರೇಷನ್ ಇಟ್ಟಿದ್ರು. ಅಂದರೆ ಈ ವಿಡಿಯೋ ಮಾಡಿ ಸುಮಾರು ಒಂದು ವೀಕ್ ಆಯಿತು. ಇವತ್ತು ನಾನು ಅಪ್ಲೋಡ್ ಮಾಡ್ತಾ ಇರುವಂಥದ್ದು ನೀವು ಇಲ್ಲಿ ನೋಡ್ತಾ ಇರ್ಬೋದು. ತುಂಬ ಪುರಾತನವಾದಂತಹ ದೇವಾಲಯ, ಪುರಾತನ ಕಥೆಯನ್ನು ಹೊಂದಿರುವಂತಹ ಸುಂದರವಾದ ಒಂದು ದೇವಾಲಯ, 101 ಶಿವಲಿಂಗವನ್ನು ಹೊಂದಿರುವಂತಹ ದೇವಾಲಯ. ಸೊ ನನಗೆ ಈ ಕತೆ ಕೇಳಿದಾಗ ತುಂಬ ಇಂಟ್ರೆಸ್ಟಿಂಗ್ ಅನಿಸ್ತು ಈ ದೇವಸ್ಥಾನದ ಬಗ್ಗೆ. ಸೊ ನಾನು ಈ ವಿಡಿಯೋದಲ್ಲಿ ದೇವಸ್ಥಾನದ ಒಂದು ಕಿರುನೋಟವನ್ನು ತೋರಿಸ್ತಾ ತೋರಿಸ್ತಾ ಈ ದೇವಾಲಯವನ್ನು ಏಕೆ ನಿರ್ಮಾಣವಾಯಿತು, ಹೇಗೆ ನಿರ್ಮಾಣವಾಯಿತು ಅನ್ನೋದರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು. ಸೊ ತುಂಬಾ ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ. ಇನ್ನೂ ಕೂಡ ಕನ್ಸ್ಟ್ರಕ್ಷನ್ ನಡೀತಾನೇ ಇದೆ. ಇದೇ ತಿಂಗಳು ಅಂದರೆ 10, 11, 12 ಕುಂಭಮೇಳ ನಡೆಯುತ್ತೆ ಈ ದೇವಾಲಯದ ಹತ್ತಿರ. ಅಂದರೆ ತ್ರಿವೇಣಿ ಸಂಗಮ ಕೇಳಿದ್ದೀರಾ ಅಂತ ತಿಳ್ಕೊತೀನಿ. ಟಿ ನರಸೀಪುರದಲ್ಲಿ ಕಬಿನಿ ನದಿ, ಕಾವೇರಿ ನದಿ ಮತ್ತು ಸ್ಫಟಿಕ ನದಿ ಸೇರಿ ಇಲ್ಲಿ ತ್ರಿವೇಣಿ ಸಂಗಮ ಇರೋದ್ರಿಂದ ಕುಂಭಮೇಳ ನಡೆಯುತ್ತೆ. ಸೊ ಯಾರ್ಯಾರು ಪ್ರಯಾಗಕ್ಕೆ ಹೋಗೋದಕ್ಕೆ ಆಗಲ್ವೋ, ಹಣಕಾಸು ಸಮಸ್ಯೆ ಇರೋರು ಅಲ್ಲಿವರೆಗೂ ಹೋಗೋದಕ್ಕಾಗಲ್ಲ ಅನ್ನೋರು, ಇಲ್ಲೇ ನಮ್ಮ ಕರ್ನಾಟಕದಲ್ಲಿರುವ ಟಿ ನರಸೀಪುರದಲ್ಲಿ ನಡೆಯುವಂತಹ 10, 11, 12ನೇ ತಾರೀಕಲ್ಲಿ ನಡೆಯುವಂತಹ ಕುಂಭಮೇಳಕ್ಕೆ ಬಂದು ನೀವು ತೀರ್ಥಸ್ನಾನವನ್ನು ಮಾಡಿ ದೇವರ ಆಶೀರ್ವಾದವನ್ನು ಪಡಿಬೋದು. ಸೊ ಹಾಗಿದ್ರೆ ನಾನು ಈ ದೇವಾಲಯದ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ ಅಂತ ಹೇಳಿದೆ. ಯಾಕಂದರೆ ಕುಂಭಮೇಳ ಅಂದರೆ ನಾವು ಶಿವನನ್ನು ನೆನೆಸ್ಕೊಂಡು ನಾವು ತೀರ್ಥ ಸ್ನಾನವನ್ನು ಮಾಡೋದಲ್ವ. ಹಾಗಾಗಿ ಆ ತ್ರಿವೇಣಿ ಸಂಗಮ ಕುಂಭಮೇಳಕ್ಕೆ ಸಂಬಂಧಪಟ್ಟಂತಹ ದೇವಾಲಯನೇ. ಸೊ ಹಾಗಿದ್ರೆ ಈ ದೇವಾಲಯ ಹೇಗೆ ನಿರ್ಮಾಣವಾಯಿತು ಅಂತ ನಾನು ನಿಮಗೆ ಈಗ ತಿಳಿಸ್ಕೊಡ್ತೀನಿ. ಸೊ ಫ್ರೆಂಡ್ಸ್, ತುಂಬ ಹಿಂದೆ ಅಗಸ್ತೇಶ್ವರ ಮುನಿಗಳು ಇಲ್ಲಿ ತಪಸ್ ಮಾಡ್ತಾ ಇರ್ತಾರೆ ನದಿ ಪಕ್ಕ. ತಪಸ್ ಮಾಡಬೇಕಾದ್ರೆ ಇಲ್ಲಿ ಒಂದು ಶಿವನ ಲಿಂಗವನ್ನು ನಿರ್ಮಾಣ ಮಾಡಬೇಕು, ಪ್ರತಿಷ್ಠಾಪನೆ ಮಾಡಬೇಕು ಅಂತ ಒಂದು ಯೋಚನೆಯನ್ನು ಮಾಡಿ ಆಂಜನೇಯನನ್ನು ಕರೆಸಿ ಹೇಳ್ತಾರೆ, ನೀನು ಕಾಶಿಗೆ ಹೋಗಿ ಗಂಗಾ ತೀರ್ಥವನ್ನು ತಗೊಂಡು ಒಂದು ಶಿವನ ಲಿಂಗವನ್ನು ಎತ್ಕೊಂಡು ಬಾ ಅಂತ ಹೇಳ್ತಾರೆ. ಸೊ ಅದೇ ರೀತಿ ಅವರ ಆಜ್ಞೆಯಂತೆ ಆಂಜನೇಯ ಕಾಶಿಗೆ ಹೋಗ್ತಾರೆ. ಅಲ್ಲಿ ಹೋಗಿ ನೋಡ್ತಾರೆ, ತುಂಬ ಶಿವಲಿಂಗಗಳಿರ್ತವೆ. ಯಾವ ಶಿವಲಿಂಗ ಎತ್ಕೊಂಡು ಹೋಗಬೇಕು, ತುಂಬ ಅದ್ಭುತವಾಗಿರೋ ತುಂಬ ಚೆನ್ನಾಗಿರೋ ಒಂದು ಶಿವನ ಲಿಂಗವನ್ನು ಎತ್ಕೊಂಡು ಹೋಗಬೇಕು ಅಂತ ಹೇಳಿ ಹುಡುಕ್ತಾನೇ ಇರ್ತಾರೆ. ಸುಮಾರು ಹೊತ್ತು ತಪಸ್ಸನ್ನು ಮಾಡಿಕೊಂಡು ಅಗಸ್ತ್ಯೇಶ್ವರ ಮುನಿಗಳು ಕಾಯ್ತಾರೆ. ತುಂಬ ದಿನ ಆದರೂ ಕೂಡ ಆಂಜನೇಯ ವಾಪಸ್ ಬಂದಿಲ್ಲ. ಯಾಕಂದರೆ ಅವರು ತುಂಬ ಕನ್ಫ್ಯೂಸಲ್ಲಿ ಅಲ್ಲಿ ಶಿವನ ಲಿಂಗವನ್ನು ಎಲ್ಲ ಒಂದೇ ಸಮ ಒಂದೇ ರೀತಿ ಇತ್ತು. ಹಾಗಾಗಿ ಅವರು ಕನ್ಫ್ಯೂಸಲ್ಲಿ ಹುಡುಕ್ತಾನೆ ಇರ್ತಾರೆ. ಇವ್ರು ಏನು ಮಾಡ್ತಾರೆ, ತಮ್ಮ ಹೆಬ್ಬೆರಳು ಇರುತ್ತಲ್ಲ, ಆ ಹೆಬ್ಬೆರಳನ್ನ ನದಿ ಹತ್ರ ಹೆಬ್ಬೆರಳು ಹೊತ್ತಾಗ ಉತ್ತರ ಭಾರತದಲ್ಲಿ ಹರಿಯುವಂತಹ ಗಂಗಾ ನದಿ ಹಿಮ್ಮುಖವಾಗಿ, ನದಿ ಮಧ್ಯದಲ್ಲಿ ಹಿಮ್ಮುಖವಾಗಿ ಬಂದು ಅಂತರ್ಜಲದ ಮೂಲಕ ನೀರು ಉಕ್ಕುತ್ತೆ. ಆ ನೀರನ್ನು ಉಪಯೋಗಿಸ್ಕೊಂಡು ಮರಳಿನಲ್ಲಿ ಶಿವನ ಲಿಂಗವನ್ನು ಮಾಡ್ತಾರೆ. ಶಿವನ ಲಿಂಗವನ್ನು ಮಾಡಿ ಪ್ರತಿಷ್ಠಾಪನೆಯನ್ನು ಮಾಡ್ತಾರೆ. ಎಲ್ಲಿ? ತಿರುಮಕೂಡಲಿನಲ್ಲಿ, ಟಿ ನರಸೀಪುರದ ತಿರುಮಕೂಡಲಿನಲ್ಲಿ ಪ್ರತಿಷ್ಠಾಪನೆಯನ್ನು ಮಾಡ್ತಾರೆ. ಓಕೆ, ಫೈನಲಿ ಕಾಶಿಯಲ್ಲಿ ಆಂಜನೇಯ ಫೈನಲಿ ಒಂದು ಶಿವಲಿಂಗವನ್ನು ತಗೊಂಡು ಬರ್ತಾರೆ. ಇಲ್ಲಿ ಬಂದು ನೋಡಿದ್ರೆ ಆಲ್ರೆಡಿ ಒಂದು ಶಿವನ ಮೂರ್ತಿಯನ್ನು ಪ್ರತಿಷ್ಠಾಪನೆ ಆಗಿರುತ್ತೆ. ಆಗ ಆಂಜನೇಯನಿಗೆ ತುಂಬ ಕೋಪ ಬಂದು ತನ್ನ ಮೂತಿಯಿಂದ ಗುದ್ದುತ್ತಾರೆ ಶಿವನ ವಿಗ್ರಹವನ್ನು. ನಾನು ತಂದಿರುವಂತಹ ಶಿವಲಿಂಗವನ್ನೇ ನೀವು ಪ್ರತಿಷ್ಠಾಪನೆ ಮಾಡಬೇಕು ಅಂತ. ಆಗ ಏನಾಗುತ್ತೆ ಅಂದರೆ ಅವರಿಗೆ ಪ್ರಜ್ಞೆ ತಪ್ಪಿ ಬಿದ್ದೋಗ್ತಾರೆ. ಆಗ ಅಗಸ್ತ್ಯೇಶ್ವರ ಮುನಿ ಅವರೆಲ್ಲರೂ ಬಂದು ಕೂಡ ಇವ್ರನ್ನ ಎಬ್ಬಿಸ್ತಾರೆ. ಎಬ್ಬಿಸಿ ನೋಡಿದಾಗ ಇವರು ಪ್ರತಿಷ್ಠಾಪನೆ ಮಾಡಿದ್ರಲ್ಲ ಮರಳಿಂದ ಅಗಸ್ತ್ಯೇಶ್ವರ ಮುನಿಗಳು, ಅಲ್ಲಿ ತಲೆ ಮೇಲೆ ಆ ಶಿವಲಿಂಗಕ್ಕೆ ತಲೆ ಮೇಲೆ ಓಪನ್ ಆಗಿಬಿಟ್ಟಿರುತ್ತೆ. ಈಗಲೂ ಕೂಡ ಶಿವಲಿಂಗ ಓಪನ್ ಆಗಿದೆ. ಅಲ್ಲಿ ಯಾವಾಗಲೂ ಕೂಡ ಗಂಗೆ ಅಂದರೆ ಗಂಗೆ ಹರಿತಾನೇ ಇರುತ್ತೆ. ಆ ನೀರಿನಿಂದನೇ ದೇವಾಲಯವನ್ನು ಸ್ವಚ್ಛ ಮಾಡೋದು, ದೇವರ ವಿಗ್ರಹಗಳನ್ನು ತೊಳೆಯುವಂಥದ್ದು ಎಲ್ಲನೂ ಕೂಡ ಆ ನೀರಿನಿಂದನೇ ಆಗುತ್ತೆ. ಮತ್ತು ನಾವು ಆ ದೇವಾಲಯಕ್ಕೆ ಹೋಗ್ತೀವಲ್ವ, ತೀರ್ಥವನ್ನು ಕೂಡ ಆ ನೀರನ್ನೇ ನಮಗೆ ಕೊಡೋದು. ಸೊ ತುಂಬಾ ಖುಷಿಯಾಗುತ್ತೆ. ಯಾವ ದೇವಾಲಯದಲ್ಲೂ ಕೂಡ ಈ ರೀತಿ ಕೆಳಗಡೆ ಇರುವಂಥ ನೀರು, ಅಂದರೆ ಭೂಮಿ ಕೆಳಗಡೆ ಇರುವಂಥ ನೀರು ಶಿವನ ಲಿಂಗದ ಮೇಲೆ ಬರುತ್ತೆ ಅಂದರೆ ಈಗಲೂ ಕೂಡ ನೀರಲ್ಲಿ ಉಕ್ತಾ ಇರುತ್ತೆ. ನೀವು ಒಂದು ಸಾರಿ ಆ ದೇವಾಲಯಕ್ಕೆ ಹೋದಾಗ ಆ ಶಿವಲಿಂಗವನ್ನು ಅಬ್ಸರ್ವ್ ಮಾಡಿ, ಮೇಲ್ಗಡೆ ಓಪನ್ ಆಗಿದೆ ತಲೆ ಮೇಲೆ. ಸೊ ತುಂಬಾ ಖುಷಿಯಾಗುತ್ತೆ. ಇಂಥದ್ದೊಂದು ಮಿರಾಕಲ್ ಇಲ್ಲಿ ನಡೆದಿದೆ ಅನ್ನೋದು ಕತೆ ಕೇಳ್ತಾ ಇದ್ರೆ, ಓ ರಿಯಲಿ ಅದು ನಿಜನೂ ಕೂಡ ಹೌದು ಅಂತ ಅನಿಸುತ್ತೆ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು ಕಾಮಾಕ್ಷಿ ದೇವಿ, ಪೂರ್ಣಮಂಗಳ ಕಾಮಾಕ್ಷಿ ದೇವಿ, ಅಗಸ್ತೇಶ್ವರ ದೇವಾಲಯದ ಒಳಗಡೆ ಇರುವಂತಹ ಇನ್ನೊಂದು ಕಾಮಾಕ್ಷಿ ದೇವಿ, ಪೂರ್ಣಮಂಗಲ ಕಾಮಾಕ್ಷಿ ದೇವಿ ಅವ್ರ ದರ್ಶನನೂ ಕೂಡ ಮಾಡಿಕೊಂಡು ನೆಕ್ಸ್ಟು ನಾವಿವಾಗ ಒಳಗಡೆ ಇರುವಂತಹ ಶಿವಲಿಂಗಗಳು ಅಂದರೆ ಇಲ್ಲಿ ನಾವು 101.
ಶಿವಲಿಂಗವನ್ನು ನಾವು ನೋಡ್ಬೋದು. ಇಲ್ಲಿ ಗರ್ಭಗುಡಿಯಲ್ಲಿರುವಂಥ ಒಂದು ನೆಕ್ಸ್ಟು 90 ದೇವಾಲಯ ಒಳಗಡೆ ಶಿವಲಿಂಗವನ್ನು ನಾವು ನೋಡ್ಬೋದು. ನಂತರ ಹೊರಗಡೆನೂ ಕೂಡ ಒಂದು ನಿರ್ಮಾಣವಾಗಿದೆ ಶಿವಲಿಂಗ. ಇನ್ನು ಉಳಿದಂತಹ 5 ಶಿವಲಿಂಗಗಳು ಪಕ್ಕದಲ್ಲಿರುವಂತಹ ತಲಕಾಡಿನಲ್ಲಿ ಪಂಚಲಿಂಗೇಶ್ವರ ಕೇಳಿದಿರಲ್ವ, ಅಷ್ಟು ಸೇರಿಕೊಂಡು ಟೋಟಲಿ 101 ಶಿವಲಿಂಗಗಳನ್ನು ನಾವಿಲ್ಲಿ ದರ್ಶನ ಮಾಡ್ಬೋದು. ಸೊ 101 ಶಿವಲಿಂಗ ದರ್ಶನ ಮಾಡಿದ್ರೆ ನಮಗೆ ಪುಣ್ಯ ಬರುತ್ತೆ ಅಂತ ನಾವು ಪುರಾಣ ಕಥೆಗಳಲ್ಲಿ ನಾವು ಕೇಳಿರ್ತೀವಲ್ವ. ಸೊ ನೀವಿಲ್ಲಿ ಬಂದು ದರ್ಶನ ಮಾಡ್ಬೋದು. ನಂತರ ನಾವಿಲ್ಲಿ ದೇವಸ್ಥಾನ ಇನಾಗ್ರೇಷನ್ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಇವಾಗ ನಾವು ಇಲ್ಲೇ ಇರುವಂತಹ ಬಾಲಗಂಗಾಧರ ಸ್ವಾಮಿ ಸಮುದಾಯ ಭವನ ಇದೆ ಇಲ್ಲಿ. ಇಲ್ಲಿ ಊಟದ ವ್ಯವಸ್ಥೆ ಇತ್ತು. ಹಾಗಾಗಿ ನಾವು ಎಲ್ಲರೂ ಕುತ್ಕೊಂಡು ಇಲ್ಲಿ ಊಟವನ್ನು ಮಾಡಿ ನಂತರ ನಾವು ಮನೆ ಕಡೆ ಹೊರಟ್ವಿ. ಸೊ ಫ್ರೆಂಡ್ಸ್, ನಾನು ಈ ವಿಡಿಯೋದಲ್ಲಿ ಹೇಳಿರುವಂತಹ ಅಗಸ್ತೇಶ್ವರ ದೇವಾಲಯದ ಬಗ್ಗೆ ಹೇಳಿದಂಥದ್ದು ನಿಮಗೆ ಅರ್ಥ ಆಗಿದೆ, ಇಷ್ಟನೂ ಆಗಿದೆ ಅಂತ ತಿಳ್ಕೊತೀನಿ. ಎಲ್ಲರೂ ಕೂಡ ಇದೇ ತಿಂಗಳಲ್ಲಿ ನಡೆಯುವಂತಹ 10, 11, 12ನೇ ತಾರೀಕೊಂದು ನಡೆಯುವಂತಹ ಕುಂಭಮೇಳಕ್ಕೆ ಭಾಗವಹಿಸಿ ಯಾರ್ಯಾರು ಪ್ರಯಾಗಕ್ಕೆ ಹೋಗೋಕ್ಕಾಗಿಲ್ವೋ ಅವರು ಇಲ್ಲಿ ಬಂದು ತೀರ್ಥ ಸ್ನಾನವನ್ನು ಮಾಡ್ಬೋದು, ಅದರ ಪುಣ್ಯವನ್ನು ಪಡ್ಕೋಬೋದು ಅಲ್ವಾ. ಎಲ್ಲರಿಗೂ ಕೂಡ ಅಲ್ಲಿವರೆಗೆ ಹೋಗೋದಕ್ಕೆ ಹಣಕಾಸಿನ ಸಮಸ್ಯೆ ಇರುತ್ತೆ, ಇನ್ಕ್ಲೂಡ್ ನನ್ನನ್ನು ಹೋಲಿಸ್ಕೊಂಡೆ ನಾನು ಹೇಳ್ತಾ ಇರುವಂಥದ್ದು. ಸೊ ಹಾಗಾಗಿ ಎಲ್ಲರೂ ಕೂಡ ಯೂಸ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಸೊ ನಾವು ಆ ದೇವಾಲಯದಲ್ಲಿ ಹೋಗಿ ದರ್ಶನ ಮಾಡಿಕೊಂಡು ನಂತರ ನಾವು ಮನೆಗೆ ಹೋಗಬೇಕಾದ್ರೆ ಇಲ್ಲಿ ನರಸೀಪುರದಲ್ಲಿ ಒಂದು ಆಫರ್ ಇರುವಂಥ ಒಂದು ಅಂಗಡಿ ಅಂದರೆ ಅನೌನ್ಸ್ ಮಾಡ್ತಾನೆ ಇದ್ದರು, ಹೊಸ ಅಂಗಡಿ ಓಪನ್ ಆಗಿದೆ, ಫರ್ನಿಚರ್ಸ್ ಅಂಗಡಿ. ಸೊ 5% ಡಿಸ್ಕೌಂಟ್ ಇದೆ, ನೆಕ್ಸ್ಟ್ ಏನೋ ಒಂದು ಗಿಫ್ಟ್ ಇದೆ ಅಂತ ಹೇಳಿದ್ರು. ಹಾಗಾಗಿ ನಾವು ಏನು ಗಿಫ್ಟ್ ಇರ್ಬೋದು, ಏನು ರೇಟ್ ಇದೆ ಅಂತ ನೋಡೋದಕ್ಕೆ ಅಂದ್ಕೊಂಡು ಬಂದ್ವಿ. ಸೊ ಸ್ವಲ್ಪ ಪರವಾಗಿಲ್ಲ ಅಂತ ಅನಿಸ್ತು, ಆದರೂ ಕೂಡ ಸ್ವಲ್ಪ ರೇಟ್ ಜಾಸ್ತಿ ಅಂತ ಅನಿಸ್ತು. ನನ್ನ ಮೈಂಡಲ್ಲಿ ಇದ್ದಿದ್ದು ವಾಷಿಂಗ್ ಮಿಷಿನ್ನ ಕೊಟ್ಟು ಬೇರೆ ವಾಷಿಂಗ್ ಮಿಷಿನ್ ತೊಗೋಬೇಕು, ಎಕ್ಸ್ಚೇಂಜ್ ಆಫರಲ್ಲಿ ತೊಗೊಳ್ಳೋಣ ಅಂದ್ಕೊಂಡು ಹೋದೆ. ನಮ್ಮ ವಾಷಿಂಗ್ ಮಿಷಿನ್ ತುಂಬ ಚೆನ್ನಾಗಿದೆ, ಆದರೆ 1,500 ತಗೋತೀನಿ ಅಂತ ಹೇಳಿದ್ರು. ಹಾಗಾಗಿ ಅಷ್ಟು ಚೆನ್ನಾಗಿರೋದನ್ನ 1,500 ಕೊಟ್ಟು ನಾವು ಎಕ್ಸ್ಟ್ರಾ ಒಂದು 25,000 ಅಮೌಂಟ್ನ ಹಾಕೋದಕ್ಕಿಂತ ಇರೋದನ್ನೇ ಇದ್ದಷ್ಟು ದಿನ ಯೂಸ್ ಮಾಡ್ಕೊಳ್ಳೋಣ ಅಂತೇಳಿ ಒಂದಷ್ಟೊತ್ತು ನಾವಿಲ್ಲಿ ಕೂತಿದ್ವಿ, ಟೈಮ್ ಪಾಸ್ ಮಾಡಿಕೊಂಡು ಇಲ್ಲಿರುವಂತಹ ಫರ್ನಿಚರ್ಸ್ಗಳೆಲ್ಲ ನೋಡಿಕೊಂಡು. ಟೈಮ್ ಪಾಸ್ ಅನ್ನೋದಕ್ಕಿಂತ ನಾವು ರೇಟ್ಗಳನ್ನ ನೋಡಬೇಕು, ಈ ಅಂಗಡಿಯಿಂದ ಪಕ್ಕದ ಅಂಗಡೀಲಿ ಏನು ರೇಟ್ ಇದೆ ನೋಡಿಕೊಂಡು ಎಲ್ಲಿ ವರ್ತ್ ಅನಿಸುತ್ತೆ, ಎಲ್ಲಿ ಕ್ವಾಲಿಟೀಸ್ ಇದೆ ಅದನ್ನು ನೋಡಿಕೊಂಡು ನಾವು ಪರ್ಚೇಸ್ ಮಾಡಬೇಕು. ಹಾಗಾಗಿ ನಾನು ನಿಮಗೆ ಈ ವಿಡಿಯೋ ಮೂಲಕ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಇಲ್ಲೂ ಕೂಡ ಆಫರ್ ಇದೆ, ಫರ್ನಿಚರ್ಸು ಕೂಡ ಸೊ ತುಂಬ ಕ್ವಾಲಿಟಿ ಚೆನ್ನಾಗಿದೆ, ಸ್ವಲ್ಪ ರೇಟ್ ಜಾಸ್ತಿ ಅನಿಸ್ತು, ನೋಡಿಕೊಂಡು ನೀವು ಪರ್ಚೇಸ್ ಮಾಡಿ. ನಾವು ಬೆಳಿಗ್ಗೆ ದೇವಸ್ಥಾನಕ್ಕೆ ನಮ್ಮ ಫ್ರೆಂಡ್ಸ್ ಎಲ್ಲ ಹೋಗಿದ್ವಿ. ಈಗ ಒಂದು ದೇವಸ್ಥಾನಕ್ಕೆ ಹೋಗಬೇಕು ಅಂದರೆ ದಂಪತಿ ಸಮೇತ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡ್ಕೊಂಡು ಬರಬೇಕು ಅನ್ನೋದು ಒಂದು ನಮ್ಮ ನಂಬಿಕೆ ಇರುತ್ತೆ. ಸೊ ನನಗಂತೂ ಬೆಳಿಗ್ಗೆಯಿಂದ ನಮ್ಮ ಹಸ್ಬೆಂಡ್ ಜೊತೆ ಹೋಗಬೇಕು, ಮಕ್ಕಳನ್ನ ಕರ್ಕೊಂಡು ಹೋಗಬೇಕು ಅಂತ ಬೆಳಿಗ್ಗೆಯಿಂದ ತಲೆಯಲ್ಲಿ ಕೊರೀತಾನೆ ಇತ್ತು. ಹಾಗಾಗಿ ನಾವು ಫ್ರೆಂಡ್ಸ್ ಎಲ್ಲ ಮಧ್ಯಾಹ್ನ ಮನೆಗೆ ಬಂದ್ವಿ. ನಮ್ಮ ಮನೆಯವರು ಡ್ಯೂಟಿಯಿಂದ ಬಂದ ತಕ್ಷಣವೇ ಮಕ್ಕಳು ಕರ್ಕೊಂಡು ಹೋಗೋದು ಒಂದು ಪ್ಲ್ಯಾನ್ ಇತ್ತು. ಸೊ ನಾನು ಇಲ್ಲಿ ಕಾಲು ಉಗುರು ತೋರಿಸ್ತಾ ಇದ್ದೀನಿ. ಏನಕ್ಕಪ್ಪ ಅಂದರೆ ನೀವು ಹಿಂದಿನ ವೀಡಿಯೋ ನೋಡಿದ್ದೀರಾ ಅಂತ ತಿಳ್ಕೊತೀನಿ. ಏನಪ್ಪ ಅಂತಂದರೆ ನಾನು ಕಾಲ್ನಡಿಗೆಯಲ್ಲಿ ಬೆಟ್ಟಕ್ಕೆ ಹೋಗಿದ್ನಲ್ಲ, ಆಗ ಬೆರಳು ಏಟಾಗಿದ್ದು, ಉಗುರು ಹಾಗೇ ಇತ್ತು. ಒಂದು ತಿಂಗಳಾದಮೇಲೆ ಉಗುರೆದ್ದಿದೆ ನೋಡಿ.
ಸೊ ನಡ್ಕೊಂಡು ಹೋಗಿದ್ವಿ ಅಲ್ವಾ ದೇವಸ್ಥಾನದವರೆಗೂ. ನಡ್ಕೊಂಡು ಹೋದ್ಮೇಲೆ ಅದು ಉಗುರು ಇದ್ದಕ್ಕಿದ್ದಾಗೆ ಮೇಲ್ ಬಂತು. ಸೊ ಹೊಸ ಉಗುರು ಬೆಳೆದಿದ್ದಲ್ಲ ಅಂತ ಒಂದು ಖುಷಿ ಆಯಿತು. ಸಂಜೆ 7 ಗಂಟೆಯಾಗಿದೆ. ಸಂಜೆನೂ ಕೂಡ ಒಂದು ಪ್ರೋಗ್ರಾಮ್ ಇತ್ತು ದೇವಸ್ಥಾನದೊಳಗಡೆ. ಏನಪ್ಪ ಅಂದರೆ ಗಿರಿಜಾ ಕಲ್ಯಾಣ ಮಹೋತ್ಸವ ಈ ದೇವಾಲಯದಲ್ಲಿ ನಡೀತಿತ್ತು. ಸೊ ತುಂಬಾ ಖುಷಿಯಾಗುತ್ತೆ ಅದನ್ನು ನೋಡೋದಕ್ಕೂ ಕೂಡ. ಹಾಗಾಗಿ ನಮ್ಮ ಹಸ್ಬೆಂಡು, ನಮ್ಮ ಮಕ್ಕಳು ಎಲ್ಲರ ಜೊತೆನೂ ಕೂಡ ಸಂಜೆ ಒಂದು ಸಾರಿ ಬಂದಿದ್ದೀನಿ. ನೀವು ಕೇಳಿರ್ಬೋದು, ತಿರುಮಕೂಡಲಿನಲ್ಲಿ ಜಾಸ್ತಿ ಅಂದರೆ ಹೆಚ್ಚಾಗಿ ಸಂಗೀತಗಾರರೇ ಜಾಸ್ತಿ ಇದ್ದಿದ್ದು. ನೀವು ಪಿಟೀಲು ಚೌಡಯ್ಯರವ್ರ ಬಗ್ಗೆ ಕೇಳಿದ್ದೀರ, ಅವರು ಕೂಡ ಇದೇ ಊರಿನವರು. ಹಾಗಾಗಿ ಇಲ್ಲಿ ಸಂಗೀತ ಕಾರ್ಯಕ್ರಮವನ್ನು ಕೂಡ ಏರ್ಪಡಿಸಿದ್ರು. ಸೊ ನಾವು ಸ್ವಲ್ಪ ಹೊತ್ತು ಕೂತ್ಕೊಂಡು ಸಾಂಗ್ಸ್ ಎಲ್ಲ ಕೇಳಿಕೊಂಡು ನಂತರ ಇಲ್ಲಿ ಗಿರಿಜಾ ಕಲ್ಯಾಣ ನಡೀತಾ ಇತ್ತು. ಇದನ್ನು ಕೂಡ ನಾವು ಸ್ವಲ್ಪ ಹೊತ್ತು ಕೂತ್ಕೊಂಡು ದೇವರಿಗೆ ನಮಸ್ಕಾರ ಮಾಡಿಕೊಂಡು ಪುನಃ ಒಂದು ರೌಂಡು ನಾವು ದೇವಸ್ಥಾನ ಒಂದು ರೌಂಡ್ ಬಂದು ಮಕ್ಳಿಗೆಲ್ಲ, ನನ್ನ ಮಗಂತೂ ತುಂಬ ಇಂಟ್ರೆಸ್ಟಿಂಗ್. ಅವನು ತುಂಬ ಚಿಕ್ಕವನಿದ್ದಾಗ ಈ ದೇವಸ್ಥಾನಕ್ಕೆ ಕರ್ಕೊಂಡು ಬಂದಿದ್ವಿ. ಪಾಪು ಆಗಿದ್ದ ಅವನು, ಇದು ಲಡ್ಡು ಇರಲಿಲ್ಲ, ಅವನಿಗೆ ಅಷ್ಟೊಂದು ತಿಳುವಳಿಕೆ ಇರಲಿಲ್ಲ. ಅಷ್ಟರಲ್ಲಿ ದೇವಸ್ಥಾನ ಡೆಮಾಲಿಸ್ ಮಾಡಿದ್ರು, ಯಾರಿಗೂ ಕೂಡ ದರ್ಶನ ಮಾಡೋದಕ್ಕೆ ಅವಕಾಶ ಇರಲಿಲ್ಲ. ಸೊ ಅವನಿಗೆ ಇದು ಒಂಥರ ಹೊಸ ದೇವಸ್ಥಾನ ಪರಿಚಯ ಆಗಿದ್ದು, ಎಲ್ಲ ದೇವರುಗಳ ಅಂದರೆ ಶಿವನ ಅವತಾರಗಳನ್ನು ಹೆಸರುಗಳೆಲ್ಲ ಅಲ್ಲಿ ಐಡೆಂಟಿಫೈ ಮಾಡಿಕೊಂಡು ಓದ್ಕೊಂಡು ಬಂದ. ಸೊ ಮಕ್ಕಳನ್ನ ಆ ರೀತಿ ಕರ್ಕೊಂಡು ಹೋಗಿ ನಾವು ನಮ್ಮ ಇತಿಹಾಸದ ಬಗ್ಗೆ ಪರಿಚಯ ಮಾಡಿಕೊಡ್ಬೇಕು. ನಾವು ಏನೇ ಹೇಳ್ಕೊಟ್ಟಿಲ್ಲ ಅಂದರೆ ಅವ್ರಿಗೆ ಏನೂ ಕೂಡ ಗೊತ್ತಾಗಲ್ಲ. ಇಂಥ ದೇವಾಲಯಗಳನ್ನ ಮಕ್ಕಳಿಗೆ ಪರಿಚಯ ಮಾಡ್ಕೊಳ್ಳೋದ್ರಿಂದ ನಮ್ಮ ಇತಿಹಾಸದ ಬಗ್ಗೆ ಮಕ್ಕಳಿಗೆ ಗೊತ್ತಾಗುತ್ತೆ, ಒಂದು ದೈವಿಕವಾದ ಒಂದು ನಂಬಿಕೆ ಇರುತ್ತೆ. ಹಾಗಾಗಿ ನಮ್ಮ ಮಕ್ಕಳನ್ನ ಯಾವುದೇ ಒಂದು ಟೆಂಪಲ್ಗೆ ಹೋದ್ರೂ ಕೂಡ ಅವ್ರನ್ನ ಕರ್ಕೊಂಡು ಹೋಗ್ತೀವಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಗರ್ಭಗುಡಿ ಮೇಲೆ ದೊಡ್ಡ ಶಿವನ ಲಿಂಗವನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ನಾನಿಲ್ಲಿ ಮೇಲ್ಗಡೆ ಹೋಗ್ಬೋದು, ಇನ್ನೂ ಕೂಡ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಮಕ್ಕಳಿರೋದ್ರಿಂದ ಕರ್ಕೊಂಡು ಹೋಗೋದು ಬೇಡ ಅಂತೇಳಿ ನಾನು ಕ್ಯಾನ್ಸಲ್ ಮಾಡಿದೆ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ನಾನು ಒಳಗಡೆ 94 ಶಿವನ ಲಿಂಗವನ್ನು ನಾವು ನೋಡ್ಬೋದು ಅಂತ ಹೇಳಿದ್ನಲ್ಲ ನೋಡಿ, ಒಂದಷ್ಟು ನಾನು ವೀಡಿಯೋ ಮಾಡಿದ್ದೀನಿ, ನೀವಿಲ್ಲಿ ಅಬ್ಸರ್ವ್ ಮಾಡ್ತಾ ಇರ್ಬೋದು. ಇದು ನೋಡ್ತಾ ಇದ್ರೇ ಒಂಥರ ವೈಬ್ರೇಟ್ ಆಗುತ್ತೆ, ಒಂಥರ ಪಾಸಿಟಿವ್ ವೈಬ್ಸ್ ಬರುತ್ತೆ. ಎಲ್ಲೆಲ್ಲಿ ನೋಡಿದ್ರೂ ದೇವ್ರುಗಳು, ಎಷ್ಟೆಷ್ಟೋ ಅವತಾರಗಳಿದೆ, ನಾವೆಲ್ಲ ನೋಡ್ತೀವಲ್ವ, ಅದನ್ನೆಲ್ಲ ಒಂದೇ ಗುಡಿಯಲ್ಲಿ ನಾವು ನೋಡ್ಬೋದು. ನಂತರ ಮಧ್ಯಾಹ್ನ ಕರೆಂಟ್ ಇರಲಿಲ್ಲ, ಕತ್ತಲೆ ಇತ್ತು. ಪೂರ್ಣಮಂಗಳ ಕಾಮಾಕ್ಷಿ ದೇವಿ ಅಮ್ಮನವರ ದರ್ಶನ ಮಾಡಬೇಕಾದ್ರೆ. ಸೊ ಸಂಜೆ ಕರೆಂಟ್ ಇದ್ದರಿಂದ ಸಂಪೂರ್ಣವಾಗಿ ದೇವರ ದರ್ಶನವನ್ನು ಪಡ್ಕೊಂಡು ಸ್ವಲ್ಪ ಹೊತ್ತು ನಾವು ಗಿರಿಜಾ ಕಲ್ಯಾಣದಲ್ಲಿ ನಾವು ಕೂಡ ಭಾಗವಹಿಸಿ ಆ ದೇವರ ಆಶೀರ್ವಾದವನ್ನು ಪಡ್ಕೊಂಡು ನಂತರ ನಾವು ಮನೆಗೆ ಹೊರಟ್ವಿ. ಸೊ ಈ ಇಷ್ಟು ವಿಡಿಯೋದಲ್ಲಿ ನಾನು ಅಗಸ್ತೇಶ್ವರ ಮುನಿಗಳು ತಪಸ್ಸನ್ನು ಮಾಡಿ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದ ದೇವರ ವಿಗ್ರಹದ ಬಗ್ಗೆ ನಾನು ಪರಿಚಯ ಮಾಡಿಕೊಟ್ವಿ. ದೇವಾಲಯ ಹೇಗೆ ನಿರ್ಮಾಣವಾಯಿತು, ತ್ರಿವೇಣಿ ಸಂಗಮದ ಬಗ್ಗೆ ನಾನು ಹೇಳಿದೆ, ಯಾವ್ಯಾವ ನದಿ ಇಲ್ಲಿ ಹರಿಯುತ್ತೆ, ಮತ್ತು ಇದೇ ತಿಂಗಳಲ್ಲಿ ನಡೆಯುವಂತಹ ಕುಂಭಮೇಳ ಅದ್ರ ಬಗ್ಗೆನೂ ಕೂಡ ನಾನು ನಿಮಗೆ ತಿಳಿಸ್ಕೊಟ್ಟೆ. ಎಲ್ಲರಿಗೂ ಕೂಡ ಅರ್ಥ ಆಗಿದೆ ಅಂತ ತಿಳ್ಕೊತೀನಿ. ಮಂಗಳವಾರ 11ನೇ ತಾರೀಕು ಕಾವೇರಿ ಆರತಿನೂ ಕೂಡ ಇರುತ್ತೆ, ಅದು ನೋಡೋಕ್ಕೆ ಚಂದ. ಸೊ ಒಬ್ಬೊಬ್ಬರಿಗೆ ಗೊತ್ತಿರಲ್ಲ, ಗೊತ್ತಿಲ್ಲದೆ ಇರೋರಿಗೆ ನಾನು ಒಂದು ಪರಿಚಯನ ಅಂದರೆ ಒಂದು ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಕಾವೇರಿ ಆರತಿ ಅಂದರೆ ನಾವು ಒಂದೆರಡು ಮಣ್ಣಿನ ದೀಪ ತಗೊಂಡು ಒಳಗೆ ತೇಲ್ ಬಿಡೋದು, ದೀಪ ಹಚ್ಚಿ ಆರತಿ ಮಾಡಿ ಅದು ಮಾಡೋದ್ರಿಂದ ತುಂಬಾ ಒಳ್ಳೆಯದು ಅಂತ ನಾನು ಕೇಳಿದ್ದೀನಿ. ಹಾಗಾಗಿ ಗೊತ್ತಿಲ್ಲದೆ ಇರೋರಿಗೆ ಇದು ತಿಳ್ಕೊಳ್ಳಿ ಅಂತ ನಾನು ತಿಳಿಸ್ಕೊಟ್ಟಿದ್ದೀನಿ.
ಸೊ ನೈಟು ನಾವು ನನ್ನ ಮಗ ಮಾಡ್ತಾ ಇರೋ ಒಂದು ತರಲೆನ ಸುಮ್ಮನೆ ಒಂದು ಸಣ್ಣದಾಗಿ ವೀಡಿಯೋ ಮಾಡ್ಕೊಂಡಿದ್ದೆ. ಜಸ್ಟ್ ಒಂದು ವೀಡಿಯೋ ಮೂಲಕ ವಿಷಯ ತಿಳಿಸ್ಬೇಕಲ್ಲ, ಅಂದರೆ ಕುಂಭಮೇಳದ ಬಗ್ಗೆ ಒಂದು ವೀಡಿಯೋ ಬೇಕಿತ್ತು, ಹಾಗಾಗಿ ಸುಮ್ಮನೆ ವೀಡಿಯೋ ಹಾಕಿದ್ದೀನಿ ಅಷ್ಟೇ. ನನ್ನ ಮಗ ನೋಡಿ ಎಷ್ಟು ತರಲೆ ಮಾಡ್ತಾನೆ ಅಂದರೆ ಅವನು ಸಿಕ್ಕಾಪಟ್ಟೆ ತರಲೆ. ಆದರೆ ಮನೇಲಿ ಮಕ್ಕಳಿದ್ರಂತೂ ನಮಗೆ ಏನೇ ಒಂದು ಕಷ್ಟ ಇರಲಿ ಅದನ್ನೆಲ್ಲ ಮರೆಸ್ಬಿಡ್ತೀವಿ. ಮನೆಯಲ್ಲಿ ಹಿರಿಯರು ಇರಬೇಕು, ಮಕ್ಕಳು ಇರಬೇಕು. ಸರಿ ತಪ್ಪನ್ನು ತಿಳಿಸ್ಕೊಡೋದಕ್ಕೆ ಹಿರಿಯವರು ಇರಬೇಕು. ಮನೇಲಿ ಏನೇ ಒಂದು ಬೇಜಾರಾದ್ರೂ ಆ ಬೇಜಾರನ್ನು ಹೋಗ್ಲಾಡ್ಸೋದಕ್ಕೆ ಮಕ್ಕಳಿರಬೇಕು. ಮನೇಲಿ ಹೇಳ್ತಾರೆ, ಎಲ್ಲ ರೀತಿ ಥಿಂಗ್ಸ್ಗಳನ್ನ ಇಟ್ಟಿದ್ರು ಕೂಡ ಅದನ್ನು ಕೆಡ್ಸೋದಕ್ಕೆ ಮಕ್ಕಳಿರಬೇಕು ಅಂತ ಹೇಳ್ತಾರೆ. ಅದು ಇದ್ದಲ್ಲಿಯೇ ಇದ್ದರೆ ಆ ಮನೇನೂ ಮನೇನಾ ಅಂತ ಹೇಳ್ತಾರೆ ಹಿರಿಯರು ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡಿ.